ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಮಾರ್ಕಂಡೇಯ ಚರಿತ್ರವು, ಮಾರ್ಕಂಡೇಯನ ತಪಸ್ಸು, ನರನಾರಾಯಣರು ಪ್ರತ್ಯಕ್ಷವಾದುದು ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶೌನಕ ಮುನಿಯು ತಿರುಗಿ ಪ್ರಶ್ನೆ ಮಾಡುವನು, ಓ ಸೂತ ಸಾಧು, ನೀನು ಚಿರಕಾಲದವರೆಗೆ ಜೀವಿಸು. ನೀನು ವಾಗ್ಮಿಗಳಲ್ಲಿ ಮೇಲೆನಿಸಿದವನು, ಸಂಸಾರ ಸಮುದ್ರದಲ್ಲಿ ಭ್ರಮಿಸುತ್ತಿರುವ ಚೇತನರನ್ನು ಕಲ ಕರೆಯೇರಿಸತಕ್ಕವನು. ಆದುದರಿಂದ ನಮಗೆ ಇನ್ನೂ ಕೆಲವು ವಿಷಯಗಳನ್ನು ತಿಳಿಸಬೇಕು. ಏನೆಂದರೆ, ಮೃಕಂಡು ಪುತ್ರನಾದ ಮಾರ್ಕಂಡೇಯ ಮುನಿಯನ್ನು ಜನಗಳು ಚಿರಾಯುವೆಂದು ಹೇಳುವರು ಮತ್ತು ಆತನು ಕಲ್ಪಾಂಶದಲ್ಲಿಯೂ ಜೀವಿಸಿದ್ದು, ಆಗ ಜಗತ್ತೆಲ್ಲವನ್ನು ತನ್ನಲ್ಲಿ ಲಯ ಹೊಂದಿಸಿದ ಪರಮ ಪುರುಷನನ್ನು ಪ್ರತ್ಯಕ್ಷವಾಗಿ ನೋಡಿದುದಾಗಿ ಕೇಳಿಬಲ್ಲೆವು. ಆ ಮಾರ್ಕಂಡೇಯನು ಈ ಕಲ್ಪದಲ್ಲಿಯೇ ತನ್ನ ಕುಲದಲ್ಲಿ ಹುಟ್ಟಿದವನೆಂದು ಕೇಳಿರುವೆನು. ಅವನು ಹುಟ್ಟಿದ ಮೇಲೆ ಪ್ರಳಯವೇನೂ ನಡೆದ ಹಾಗಿಲ್ಲ. ಹೀಗೆ ಈ ಕಲ್ಪದಲ್ಲಿಯೇ ಹುಟ್ಟಿದವನು ಇನ್ನೂ ನಡೆಯದಿರುವ ಪ್ರಳಯವನ್ನು ನೋಡಿದನೆಂಬುದು ಹೇಗೆ? ಜಗತ್ತೆಲ್ಲವೂ ಏಕಾರ್ಣವವಾಗಿದ್ದಾಗ ಆತನು ತಾನೊಬ್ಬನೇ ಆ ಪ್ರಳಯ ಜಲದಲ್ಲಿದ್ದು ಆಗ ಸಣ್ಣ ಮಗುವಾಗಿ ವಟಪತ್ರದಲ್ಲಿ ಮಲಗಿದ್ದ ಪರಮ ಪುರುಷನನ್ನು ಕಂಡನಂತೆ. ಈ ವಿಚಾರದಲ್ಲಿ ನಮಗೆ ದೊಡ್ಡ ಸಂದೇಹ ಉಂಟಾಗಿರುವುದರಿಂದ ಅದರ ನಿಜಸ್ಥಿತಿಯನ್ನು ಕೇಳಿ ತಿಳಿಯಬೇಕೆಂದು ನಮಗೆ ಬಹಳ ಕುತೂಹಲವುಂಟು. ಓ ಮಹಾಯೋಗಿ, ಪುರಾಣವಿದರಲ್ಲಿ ಮೇಲೆನಿಸಿಕೊಂಡ ನೀನು ಈ ನಮ್ಮ ಸಂದೇಹವನ್ನು ನೀಗಿಸಬೇಕು ಎಂದನು. ಅದಕ್ಕ ಸೂತನು, ಓ ಮಹರ್ಷಿ, ಕೇಳು. ಈಗ ನೀನು ಕೇಳುವ ಪ್ರಶ್ನವು ಲೋಕಪಾವನವಾದುದು. ಏಕೆಂದರೆ ಕಲಿದೋಷವನ್ನು ನೀಗಿಸತಕ್ಕ ಶ್ರೀಮನ್ನಾರಾಯಣನ ಚರಿತ್ರವೇ ಇದರಲ್ಲಿ ನಿರೂಪಿಸಲ್ಪಡುವುದು. ಆ ಚರಿತ್ರವನ್ನು ತಿಳಿಸುವೆನು, ಕೇಳು. ಮಾರ್ಕಂಡೇಯನು ತನ್ನ ತಂದೆಯಿಂದ ಬ್ರಾಹ್ಮಣ ವರ್ಣಕ್ಕೆ ಉಚಿತವಾದ ಸಂಸ್ಕಾರಗಳೆಲ್ಲವನ್ನು ಕ್ರಮವಾಗಿ ಹೊಂದಿ ಉಪನಯನವಾದ ಮೇಲೆ ಶಾಸ್ತ್ರೋಕ್ತವಾಗಿ ವೇದಗಳನ್ನು ಅಭ್ಯಸಿಸಿ ತನ್ನ ವರ್ಣಾಶ್ರಮ ಧರ್ಮಗಳನ್ನು ವೇದಾಧ್ಯಯನವನ್ನು ಮಾಡುತ್ತಿದ್ದನು. ನೈಷ್ಠಿಕ ಬ್ರಹ್ಮಚಾರಿ ಎನಿಸಿಕೊಂಡು ಶಾಂತನಾಗಿ ಆಶ್ರಮೋಚಿತವಾದ ಜಟಾವಲ್ಕಲಗಳನ್ನು, ದಂಡ ಕಮಂಡಲುಗಳನ್ನು, ಮೌಂಜಿ ಯಜ್ಞೋಪವೀತಗಳನ್ನು, ಕೃಷ್ಣಾಜಿನವನ್ನು, ಕ್ಷಮಣಿಯ ಜಪಸರವನ್ನು, ದರ್ಭೆಯ ಪವಿತ್ರಗಳನ್ನು ಧರಿಸಿ ತ್ರಿಸಂಧ್ಯಾ ಕಾಲಗಳಲ್ಲಿಯೂ ಸೂರ್ಯ ಸೂರ್ಯನಲ್ಲಿಯೂ ಗುರುಗಳಲ್ಲಿಯೂ ಬ್ರಾಹ್ಮಣರಲ್ಲಿಯೂ ತನ್ನ ಹೃದಯದಲ್ಲಿಯೂ ಆ ಶ್ರೀಹರಿಯನ್ನು ಆರಾಧಿಸುತ್ತಿದ್ದನು. ಹಗಲು ರಾತ್ರಿಗಳೆರಡರಲ್ಲಿಯೂ ಅನ್ನವನ್ನು ಭಿಕ್ಷೆ ಮಾಡಿ ತಂದು ಅದನ್ನು ಗುರುವಿಗೆ ಸಮರ್ಪಿಸಿ ಅವನು ಭೋಜಿಸಿ ಮಿಕ್ಕುದನ್ನು ಅವನು ಅನುಜ್ಞೆಯನ್ನು ಕೊಟ್ಟರೆ ತಾನು ಭುಜಿಸುವನು. ಅವನು ಅನುಮತಿಸದಿದ್ದರೆ ಉಪವಾಸದಲ್ಲಿಯೇ ಇದ್ದು ಬಿಡುವನು.
ಹೀಗೆ ಆ ಮಾರ್ಕಂಡೇಯನು ತಪಸ್ಸು, ಅಧ್ಯಯನ ಮುಂತಾದ ಬ್ರಹ್ಮಚರ್ಯ ವ್ರತದಲ್ಲಿ ನಿರತನಾಗಿ ಲಕ್ಷೋಪಲಕ್ಷ ವರುಷಗಳವರೆಗೆ ಶ್ರೀ ವಿಷ್ಣುವನ್ನು ಆರಾಧಿಸುತ್ತಿದ್ದು ಎಂಥವರಿಗೂ ದುರ್ಜಯವಾದ ಮೃತ್ಯುವನ್ನು ಜಯಿಸಿದನು. ಮತ್ತು ಯೋಗ ಬಲದಿಂದ ರಾಗಾದಿ ದೋಷಗಳನ್ನು ನೀಗಿ ಆ ಭಗವಂತನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿದ್ದನು. ಈ ವಿಧವಾದ ಯೋಗಾಭ್ಯಾಸದಲ್ಲಿಯೇ ಅವನಿಗೆ ಆರು ಮನ್ವಂತರಗಳ ಕಾಲವು ಕಳೆಯಿತು. ಏಳನೆಯದಾದ ಈ ವೈವಸ್ವತ ಮನ್ವಂತರದಲ್ಲಿ ಇವನ ದೃಢ ತಪಸ್ಸನ್ನು ನೋಡಿ ಇಂದ್ರನಿಗೆ ಮನಸ್ಸಿನಲ್ಲಿ ಭಯವು ಹುಟ್ಟಿತು. ತನ್ನ ಪದವಿಯನ್ನು ಕಿತ್ತುಕೊಳ್ಳುವುದಕ್ಕಾಗಿಯೇ ಆ ಯೋಗಿಯು ಅಂತಹ ದೃಢ ತಪಸ್ಸನ್ನು ಸಾಧಿಸುತ್ತಿರಬೇಕೆಂದು ಶಂಕಿಸಿ ಇಂದ್ರನು ಆತನ ತಪೋ ವಿಘ್ನಕ್ಕಾಗಿ ಗಂಧರ್ವರನ್ನು, ಅಪ್ಸರ ಸ್ತ್ರೀಯರನ್ನು, ಮನ್ಮಥನನ್ನು, ವಸಂತನನ್ನು, ಮಲಯಾನಿಲವನ್ನು, ಕಾಮ ಮದ ಲೋಭಗಳನ್ನು ಆ ಋಷಿಯಿದ್ದಲ್ಲಿಗೆ ಕಳುಹಿಸಿದನು. ಇವರೆಲ್ಲರೂ ಹಿಮವತ್ ಪರ್ವತದ ಉತ್ತರ ಪಾರ್ಶ್ವದಲ್ಲಿರುವ ಈ ಮಾರ್ಕಂಡೇಯ ಆಶ್ರಮಕ್ಕೆ ಬಂದು ಸೇರಿದರು. ಓ ಮಹರ್ಷಿಗಳೇ, ಅಲ್ಲಿ ಪುಷ್ಪಭದ್ರೆ ಎಂಬ ಒಂದಾನೊಂದು ನದಿಯು ಪ್ರವಹಿಸುತ್ತಿರುವುದು. ಆ ನದಿ ತೀರದಲ್ಲಿ ಚಿತ್ರ ಎಂಬ ಒಂದಾನೊಂದು ದೊಡ್ಡ ಶಿಲೆ ಇರುವುದು. ಆ ಸ್ಥಳದಲ್ಲಿಯೇ ಮಾರ್ಕಂಡೇಯನು ತಪೋನಿರತನಾಗಿದ್ದನು. ಈ ಆಶ್ರಮ ಪ್ರದೇಶವು ಬಹಳ ಪವಿತ್ರವಾದುದು. ಪುಣ್ಯಕರಗಳಾದ ಗಿಡಬಳ್ಳಿಗಳಿಂದ ರಮ್ಯವಾಗಿರುವುದು. ಅನೇಕ ಬ್ರಾಹ್ಮಣೋತ್ತಮರಿಂದಲೂ ಪುಣ್ಯಕರವಾಗಿಯೂ ಶುದ್ಧವಾಗಿಯೂ ಇರುವ ಕೊಳಗಳಿಂದಲೂ ಶೋಭಿಸುತ್ತಿರುವುದು. ಮಧುಪಾನದಿಂದ ಮದಿಸಿದ ಭ್ರಮರಗಳು, ಕೋಗಿಲೆಗಳು ಕಿವಿಗಿಂಪಾಗಿ ಕೂಗುತ್ತಿರುವವು. ನವಿಲುಗಳು ನರ್ತಿಸುತ್ತಿರುವವು. ಪಕ್ಷಿಗಳು ಅತಿ ಮನೋಹರವಾದ ಕಿಲಕಿಲ ಧ್ವನಿಯಿಂದ ಕೂಗುತ್ತಿರುವವು. ಹೀಗೆ ಸಹಜವಾಗಿಯೇ ಮನಸ್ಸನ್ನು ಕಲಗಿಸತಕ್ಕ ಆ ಆಶ್ರಮದಲ್ಲಿ ಮೊದಲು ಮಲಯಾನಿಲವು ಪ್ರವೇಶಿಸಿ ಹಿಮಕಣಗಳಿಂದಲೂ ಪುಷ್ಪಗಂಧದಿಂದಲೂ ಮಿಶ್ರವಾಗಿ ಕಾಮೋದ್ದೀಪನವನ್ನು ಉಂಟು ಮಾಡುವಂತೆ ಬೀಸತೊಡಗಿತು. ಆಮೇಲೆ ವಸಂತನು ಚಂದ್ರೋದಯದಿಂದ ಕೂಡಿದ ಸಾಯಂಕಾಲದಲ್ಲಿ ಅನೇಕ ಶಾಖೋಪಶಾಖೆಗಳಿಂದ ಕೂಡಿದ ಒಂದೊಂದು ಗಿಡ ಬಳ್ಳಿಗಳಲ್ಲಿಯೂ ಅಂದವಾದ ಚಿಗುರಿನ ಗೊಂಚಲುಗಳನ್ನು ಹೊರಡಿಸಿ ತನ್ನ ಶಕ್ತಿಯನ್ನು ತೋರಿಸಲಾರಂಭಿಸಿದನು. ಆಗಲೇ ಮನ್ಮಥನು ಕೂಡ ಪುಷ್ಪಮಯವಾದ ಧನುರ್ಬಾಣಗಳನ್ನು ಕೈಯಲ್ಲಿ ಹಿಡಿದು ತನ್ನ ಪರಿವಾರಗಳಾದ ಅಪ್ಸರ ಸ್ತ್ರೀಯರ ಮತ್ತು ಗಂಧರ್ವರ ಗಾನವಾದ್ಯಗಳೊಡನೆ ಹೊರಟು ಬಂದು ಆ ಋಷಿಯ ಮುಂದೆ ಗೋಚರಿಸಿದನು. ಆ ಕಾಲಕ್ಕೆ ಸರಿಯಾಗಿ ಮಾರ್ಕಂಡೇಯನು ತನ್ನ ಹೋಮ ಕಾರ್ಯವನ್ನು ಮುಗಿಸಿಕೊಂಡು ಶರೀರವತ್ತಾದ ಅಗ್ನಿಯಂತೆ ದುಸ್ಸಹವಾದ ತೇಜಸ್ಸಿನಿಂದ ಜ್ವಲಿಸುತ್ತಾ ಕಣ್ಣು ಮುಚ್ಚಿಕೊಂಡು ಧ್ಯಾನದಲ್ಲಿ ಕುಳಿತಿದ್ದನು. ಇಂದ್ರನ ಪರಿವಾರದವರೆಲ್ಲರೂ ಅವನನ್ನು ಆಶ್ಚರ್ಯದಿಂದ ನೋಡಿದರು. ಆಮೇಲೆ ಅವನ ಮುಂದೆ ಅಪ್ಸರಸಿಯರು ನರ್ತನವನ್ನು ಆರಂಭಿಸಿದರು. ಗಾಯಕರು ಗಾನ ಮಾಡುತ್ತಿದ್ದರು. ವಾದ್ಯಗಾರರು ಮೃದಂಗ, ವೀಣೆ, ಪಣವ ಮೊದಲಾದ ವಾದ್ಯಗಳನ್ನು ನುಡಿಸಿದರು. ಇದೇ ಸಮಯದಲ್ಲಿ ಮನ್ಮಥನು ಐದಲುಗಿನ ತನ್ನ ಬಾಣವನ್ನು ಪುಷ್ಪ ಧನುಸ್ಸಿನಲ್ಲಿ ಸಂಧಾನ ಮಾಡಿ ಆ ಋಷಿಯ ಕಡೆಗೆ ಗುರಿಯಿಟ್ಟು ಸಿದ್ಧವಾಗಿ ನಿಂತನು.
ವಸಂತನು ಇಂದ್ರನಿಂದ ಪ್ರೇರಿತಗಳಾದ ಕಾಮ ಮದ ಲೋಭಗಳು ಆ ಋಷಿಯ ಮನಸ್ಸನ್ನು ನಾನಾ ವಿಧವಾಗಿ ಕಲಗಿಸುವುದಕ್ಕೆ ಪ್ರಯತ್ನಿಸಿದರು. ಪುಂಜಿಕಸ್ಥಲಿ ಎಂಬ ಅಪ್ಸರಸಿಯು ಆ ಋಷಿಯ ಮುಂದೆ ನಿಂತು ಸ್ತನಗಳನ್ನು ಕುಲುಕಿಸುತ್ತಾ ಚೆಂಡಾಟ ತೊಡಗಿ ಚೆಂಡಾಡತೊಡಗಿದಳು. ಈ ಚೆಂಡಾಟದಲ್ಲಿ ಸ್ತನಭಾರದಿಂದ ಅವಳ ಸಣ್ಣ ನಡುವು ಬಳುಕುತ್ತಿತ್ತು. ಅವಳ ತುರುಬಿನಿಂದ ಹೂಗಳು ಉದುರುತ್ತಿದ್ದವು. ಆ ವೇಶ್ಯೆಯು ತನ್ನ ಚೆಂಡು ಪುಟಹಾರಿದ ಕಡೆಗೆ ಚಾತುರ್ಯದಿಂದ ದೃಷ್ಟಿಯನ್ನು ತಿರುಗಿಸುತ್ತಾ ಸುತ್ತಿ ಸುತ್ತಿ ಆ ಚೆಂಡನ್ನು ಹೊಡೆಯುತ್ತಿರುವಾಗ ಮಲಯ ಮಾರುತವು ಅವಳು ಹುಟ್ಟಿದ್ದ ದುಕೂಲವನ್ನು ಹಾರಿಸಿಬಿಟ್ಟನು. ಇದೇ ಸಮಯದಲ್ಲಿ ಮನ್ಮಥನು ತನ್ನ ಪುಷ್ಪ ಬಾಣವನ್ನು ಪ್ರಯೋಗಿಸಿದನು. ಆದರೇನು, ದರಿದ್ರನ ಪ್ರಯತ್ನದಂತೆ ಆ ಋಷಿಯಲ್ಲಿ ಮನ್ಮಥನ ಪ್ರಯತ್ನಗಳೆಲ್ಲವೂ ವಿಫಲವಾದವು. ಕೊನೆಗೆ ಮನ್ಮಥಾದಿಗಳೆಲ್ಲರೂ ವಿಫಲ ಪ್ರಯತ್ನರಾಗಿ ಆ ಋಷಿಯ ತೇಜಸ್ಸಿನ ಮುಂದೆ ನಿಲ್ಲಲಾರದೆ ಹಾವನ್ನು ಕೆಣಕಿದ ಬಾಲಕರಂತೆ ಭಯಪಟ್ಟು ಓಡಿಹೋದರು. ಓ ಬ್ರಾಹ್ಮಣೋತ್ತಮರೇ, ಆ ಮಾರ್ಕಂಡೇಯನ ದೃಢ ಮನಸ್ಸನ್ನು ನೋಡಿದಿರಾ? ಇಂದ್ರನ ಅನುಚರರು ಎಷ್ಟೆಷ್ಟು ವಿಧದಿಂದ ಭಂಗಪಡಿಸಿದರು. ಆ ಮಹರ್ಷಿಯ ಮನಸ್ಸು ಕಲಗದೆ ದೃಢ ಭಾವದಿಂದಿದ್ದನು. ಮಹಾತ್ಮರಲ್ಲಿ ಇದೊಂದು ವಿಶೇಷವಲ್ಲ. ತಲಾಗಿ ದೇವೇಂದ್ರನು ಕೂಡ ತನ್ನಿಂದ ಕಳುಹಿಸಲ್ಪಟ್ಟ ಮನ್ಮಥ ವಸಂತಾದಿಗಳೆಲ್ಲರೂ ಆ ಮಾರ್ಕಂಡೇಯನ ತೇಜಸ್ಸಿನಿಂದ ತಿರಸ್ಕೃತರಾಗಿ ಬಂದುದನ್ನು ಕೇಳಿ ಆ ಮಹರ್ಷಿಯ ಪ್ರಭಾವಕ್ಕಾಗಿ ಬಹಳ ಆಶ್ಚರ್ಯಪಟ್ಟನು. ಆಮೇಲೆ ಇತ್ತಲಾಗಿ ಮಾರ್ಕಂಡೇಯನು ಸಮಾಧಿನಿಷ್ಠನಾಗಿ ಕುಳಿತಿದ್ದಾಗ ಅವನನ್ನು ಅನುಗ್ರಹಿಸುವುದಕ್ಕಾಗಿ ನರನಾರಾಯಣರಿಬ್ಬರು ಅಲ್ಲಿಗೆ ಬಂದರು. ಇವರಲ್ಲಿ ಒಬ್ಬನ ಅಂದರೆ ನಾರಾಯಣನ ಮೈಬಣ್ಣವು ಕಪ್ಪು, ಮತ್ತೊಬ್ಬನ ಅಂದರೆ ನರನ ದೇಹಕಾಂತಿಯು ಬಿಳುಪು. ಇಬ್ಬರು ಕಮಲದಂತೆ ಕಣ್ಣುಗಳುಳ್ಳವರು. ಇಬ್ಬರು ನಾರು ಮಡಿಯನ್ನುಟ್ಟು ಕೃಷ್ಣಾಜಿನವನ್ನು ಹೊದೆದಿರುವರು. ಇಬ್ಬರ ಬೆರಳುಗಳಲ್ಲಿಯೂ ಪವಿತ್ರಗಳು, ಕಂಠದಲ್ಲಿ ಯಜ್ಞೋಪವೀತಗಳು, ಇಬ್ಬರ ಕೈಯಲ್ಲಿಯೂ ತ್ರಿದಂಡ ಕಮಂಡಲಗಳು, ಪದ್ಮಾಕ್ಷ ಮಾಲಿಕೆ, ಇಬ್ಬರ ಕೈಯಲ್ಲಿಯೂ ಮುಖಕ್ಕೆ ಮುತ್ತುವ ಕ್ರಿಮಿಗಳನ್ನು ಓಡಿಸುವುದಕ್ಕಾಗಿ ಕೈವಸ್ತ್ರಗಳು, ಇಬ್ಬರ ಕೈಯಲ್ಲಿಯೂ ದರ್ಬೆಯ ಮುಷ್ಟಿಗಳು, ಇಬ್ಬರು ತಪಸ್ಸೇ ಮೂರ್ತಿ ಭವಿಸಿದಂತೆ ತೋರುತ್ತಿರುವವರು. ಇಬ್ಬರಿಗೂ ಮಿಂಚಿನಂತೆ ಹೊಳೆಯುವ ದೇಹಕಾಂತಿ, ದೇವತೆಗಳು ಗೌರವಿಸತಕ್ಕ ಗಂಭೀರವಾದ ಮತ್ತು ಮಹೋನ್ನತವಾದ ಆಕೃತಿ. ಹೀಗೆ ಭಗವಂತನ ಅಂಶಭೂತರಾದ ನರನಾರಾಯಣರೆಂಬ ಋಷಿಗಳಿಬ್ಬರು ಬಂದುದನ್ನು ಕಂಡೊಡನೆ ಮಾರ್ಕಂಡೇಯನು ಥಟ್ಟನೆ ಎದಿರೆದ್ದು ಅವರಿಗೆ ಸಾಷ್ಟಾಂಗವಾಗಿ ಪ್ರಣಾಮ ಮಾಡಿದನು. ಆಗ ಮಾರ್ಕಂಡೇಯನಿಗೆ ಅವರ ದರ್ಶನದಿಂದ ಉಂಟಾದ ಆನಂದದಿಂದ ದೇಹವು, ಇಂದ್ರಿಯಗಳು, ಮನಸ್ಸು ಪರವಶವಾದವು.
ಮೈಯಲ್ಲಿ ರೋಮಾಂಚವೂ ಹುಟ್ಟಿತು. ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಂಬಿಕೊಂಡುದರಿಂದ ಅವರನ್ನು ಚೆನ್ನಾಗಿ ನೋಡುವುದಕ್ಕೂ ಅಶಕ್ಯವಾಯಿತು. ಆಮೇಲೆ ಆ ಮಹರ್ಷಿಯು ಮೆಲ್ಲಗೆ ಮೇಲೆದ್ದು ನಮ್ರತೆಯಿಂದ ಕೈಜೋಡಿಸಿ ನಿಂತು ಅವರನ್ನು ತನ್ನ ಕೈಗಳಿಂದ ಅಪ್ಪಿಕೊಳ್ಳುವಂತೆ ಆತುರದಿಂದ ಮುಂದೆ ಬಂದು ಗದ್ಗದ ಸ್ವರದೊಡನೆ ನಮೋ ನಮಃ ಎಂಬಿ ನಾಲ್ಕಕ್ಷರಗಳನ್ನು ಮಾತ್ರ ಹೇಳಿದನು. ಆಮೇಲೆ ಅವರಿಗೆ ಆಸನವನ್ನು ಕೊಟ್ಟು ಪಾದಗಳನ್ನು ತೊಳೆದು ಪುಷ್ಪ ಧೂಪ ಗಂಧಾನುಲೇಪನಗಳಿಂದ ಪೂಜಿಸಿದನು. ಅವರಿಬ್ಬರು ಆಸನದಲ್ಲಿ ಕುಳಿತು ಪ್ರಸನ್ನ ದೃಷ್ಟಿಯಿಂದ ತನ್ನನ್ನು ನೋಡುತ್ತಿರುವಾಗ ತಿರುಗಿ ಆ ಮಾರ್ಕಂಡೇಯನು ಅವರ ಪಾದಗಳಿಗೆ ನಮಸ್ಕರಿಸಿ ಹೀಗೆಂದು ಹೇಳುವನು: ಹೇ ವಿಭು ನಾರಾಯಣ, ನಿನ್ನ ಮಹಿಮೆಯನ್ನು ಹೇಗೆಂದು ವರ್ಣಿಸಲಿ, ಹೇಗೆಂದು ಸ್ತುತಿಸಲಿ? ನನಗಾಗಲಿ ಇತರ ಪ್ರಾಣಿಗಳಿಗಾಗಲಿ ಕೊನೆಗೆ ಬ್ರಹ್ಮ ರುದ್ರರಿಗಾಗಲಿ ನಡೆಯತಕ್ಕ ಪ್ರಾಣ ವ್ಯಾಪಾರವೆಲ್ಲವೂ ನಿನ್ನ ಪ್ರೇರಣೆಯಿಂದಲೇ ಹೊರತು ಬೇರೆಯಲ್ಲ. ನಿನ್ನಿಂದ ಪ್ರೇರಿತವಾದ ಆ ಪ್ರಾಣಗಳನ್ನು ಅನುಸರಿಸಿಯೇ ಸಮಸ್ತ ಪ್ರಾಣಿಗಳ ಮನಸ್ಸು, ವಾಕ್ಕು, ಇಂದ್ರಿಯಗಳು ತಮ್ಮ ತಮ್ಮ ಕಾರ್ಯಗಳನ್ನು ನಡೆಸುವವು. ಹಾಗೆ ನನ್ನ ಪ್ರೇರಣೆಯಿಂದಲೇ ಸಮಸ್ತ ಜಂತುಗಳು ಆಯಾ ಕಾರ್ಯಗಳನ್ನು ನಡೆಸುವುದಾದರೆ ನಿನ್ನಂತೆಯೇ ಎಲ್ಲರೂ ಏಕೆ ನನ್ನನ್ನು ಉಪಾಸಿಸಬಾರದು ಎಂದರೆ, ನಿನ್ನನ್ನು ಒಂದಾವರ್ತಿಯಾದರೂ ಭಜಿಸಿ ಸ್ವಲ್ಪವಾದರೂ ಅನುಕೂಲ್ಯವುಳ್ಳವರಿಗೆ ಮಾತ್ರವೇ ನೀನು ಆ ವಿಧವಾದ ಭಾವವನ್ನು ಸ್ಥಿರಪಡಿಸುವೆ. ಓ ಭಗವಂತ, ಈಗ ನೀನು ಕೈಗೊಂಡಿರತಕ್ಕ ಈ ದಿವ್ಯ ಮೂರ್ತಿಗಳೆರಡು ಮೃತ್ಯುವನ್ನು ಜಯಿಸಿ ಸಂಸಾರ ತಾಪವನ್ನು ಅಡಗಿಸಿ ಮೂರು ಲೋಕಗಳಿಗೂ ಕ್ಷೇಮವನ್ನು ಉಂಟು ಮಾಡುವುದಕ್ಕಾಗಿಯೇ ಹೊರತು ಬೇರೆಯಲ್ಲ. ಹೀಗೆಯೇ ನೀನು ಕೈಗೊಂಡಿರತಕ್ಕ ಬೇರೆ ಅವತಾರಗಳೆಲ್ಲವೂ ಲೋಕರಕ್ಷಣಕ್ಕಾಗಿಯೇ. ಈ ರಕ್ಷಣಾ ವ್ಯಾಪಾರವು ಹೇಗೋ ಹಾಗೆಯೇ ಸೃಷ್ಟಿ ಸಂಹಾರ ಕಾರ್ಯಗಳು ನಿನ್ನ ವ್ಯಾಪಾರಗಳೇ. ಜೇಡರ ಹುಳುವು ತನ್ನ ಶರೀರದಿಂದ ನೂಲೆಳೆಗಳನ್ನು ಹೊರ ಹೊರಡಿಸಿ ಅವುಗಳನ್ನು ತನ್ನಲ್ಲಿಯೇ ಅಡಗಿಸಿಟ್ಟುಕೊಳ್ಳುವಂತೆ ನೀನೇ ಈ ಜಗತ್ತನ್ನು ಸೃಷ್ಟಿಸಿ ನೀನೇ ಅದನ್ನು ಉಪಸಂಹರಿಸಿಕೊಳ್ಳುವೆ. ಹೀಗೆ ಎಲ್ಲ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಿರ್ವಹಿಸತಕ್ಕವನಾಗಿ ಸರ್ವಾಧಾರನಾಗಿ ಸರ್ವ ನಿಯಾಮಕನಾದ ನಿನ್ನ ಪಾದಮೂಲವನ್ನು ಆಶ್ರಯಿಸುವುದರಿಂದ ಗುಣ ಕರ್ಮ ಕಾಲ ಸಂಬಂಧವಾದ ದೋಷಗಳಾವುವು ಅಂಟಲಾರವು. ವೇದವಿದರಾದ ಮಹರ್ಷಿಗಳೆಲ್ಲರೂ ಯಾವುದನ್ನು ಅನವರತವೂ ಧ್ಯಾನಿಸುತ್ತಲೂ ಸ್ತುತಿಸುತ್ತಲೂ ಪೂಜಿಸುತ್ತಲೂ ಇರುವರು, ಆ ನಿನ್ನ ಪಾದವನ್ನೇ ನಾನು ಮೊರೆಹೊಕ್ಕಿರುವೆನು. ಓ ನಿರತಿಶಯ ಪುರುಷಾರ್ಥ ಸ್ವರೂಪನಾದ ಸರ್ವೇಶ್ವರ, ನಿನ್ನ ಪಾದಾಶ್ರಯವಿದ್ದವರಿಗೆ ಯಾವ ವಿಧವಾದ ಭಯವೂ ಇರುವುದಿಲ್ಲ. ನಿನ್ನ ಪಾದಾಶ್ರಯಕ್ಕಿಂತಲೂ ಜನರಿಗೆ ಉತ್ತಮವಾದ ಬೇರೆ ಶ್ರೇಯಸ್ ಸಾಧನವೂ ಇಲ್ಲ. ಸಾಕ್ಷಾತ್ ಚತುರ್ಮುಖನ ಚತುರ್ಮುಖ ಬ್ರಹ್ಮನ ಪದವಿಯೂ ಕೂಡ ಎರಡು ಪರಾರ್ಧ ಕಾಲದವರೆಗೆ ಮಾತ್ರವೇ ನಿಲ್ಲತಕ್ಕುದೇ ಹೊರತು ಸ್ಥಿರವಲ್ಲ. ಆದುದರಿಂದ ಕಾಲರೂಪನಾದ ನಿನಗೆ ಆ ಬ್ರಹ್ಮನು ಭಯಪಡುತ್ತಿರುವನು. ಹೀಗಿರುವಾಗ ಅವನಿಂದ ಸೃಷ್ಟಿಸಲ್ಪಟ್ಟ ಇತರ ಭೂತಗಳು ಕಾಲಕ್ಕಾಗಿ ಭಯಪಡುವುದರಲ್ಲಿ ಆಶ್ಚರ್ಯವೇನಿದೆ? ಹೀಗೆ ಸತ್ಯ ಸಂಕಲ್ಪನಾಗಿಯೂ ಪರಮಾತ್ಮನಾಗಿಯೂ ಗುರುವಾಗಿಯೂ ಪರಾತ್ಪರನಾಗಿಯೂ ಇರುವ ನಿನ್ನ ಪಾದ ಮೂಲವೇ ಭಕ್ತರಿಗೆ ಆತ್ಮಹಿತವನ್ನು ಉಂಟು ಮಾಡತಕ್ಕುದಾದುದರಿಂದ ನಾನು ಅನೇಕ ದೋಷಗಳಿಗೆ ನೆಲೆಯಾಗಿಯೂ ನಿಷ್ಫಲವಾಗಿಯೂ ಇರುವ ಈ ದೇಹಾದಿಗಳಲ್ಲಿ ಮಮತೆಯನ್ನು ತೊರೆದು ನಿನ್ನ ಪಾದವನ್ನೇ ಭಜಿಸುವೆನು. ನಿನ್ನ ಪಾದಸ್ಮರಣ ಮಾತ್ರವೇ ಸಮಸ್ತ ಪುರುಷಾರ್ಥಗಳನ್ನು ಕೈಗೂಡಿಸುವುದು. ಓ ಸರ್ವೇಶ್ವರ, ನೀನೇ ಲೀಲಾರ್ಥವಾಗಿ ರಜಸ್ಥ ರಜಸ್ಸತ್ವ ತಮೋಗುಣಗಳನ್ನು ಮುಂದಿಟ್ಟುಕೊಂಡು ಬ್ರಹ್ಮ ರುದ್ರಾದಿ ದೇಹಗಳನ್ನು ಪರಿಗ್ರಹಿಸಿ ಆ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ನಿರ್ವಹಿಸತಕ್ಕವನಾಗಿದ್ದರು ಅವುಗಳಲ್ಲಿ ಸತ್ವಮಯವಾದ ನಿನ್ನ ಮೂರ್ತಿಯೇ ಉಪಾಸನಾ ಯೋಗ್ಯವಾದುದೇ ಹೊರತು ಬ್ರಹ್ಮ ರುದ್ರಾದಿ ರೂಪಗಳಲ್ಲ. ಏಕೆಂದರೆ ಆ ಸತ್ವಮೂರ್ತಿಯೇ ಭಜಿಸತಕ್ಕವರಿಗೆ ಶೋಕ ಮೋಹ ಭಯಾದಿಗಳನ್ನು ನೀಗಿಸಿ ಮನಃಶಾಂತಿಯನ್ನು ಉಂಟು ಮಾಡತಕ್ಕ. ಆದುದರಿಂದ ಶ್ರೇಯಸ್ಸನ್ನು ಕೋರತಕ್ಕ ವಿವೇಕಿಗಳು ಸತ್ವಮಯವಾದ ಆ ನಿನ್ನ ವೈಷ್ಣವ ಸ್ವರೂಪವನ್ನೇ ತಮಗೆ ಪ್ರಿಯವೆಂದು ಭಾವಿಸಿ ಅದನ್ನೇ ಭಜಿಸುವರು. ಪಾಂಚರಾತ್ರ ಸಿದ್ಧಾಂತಗಳನ್ನು ಬಲ್ಲವರು ಆ ಶುದ್ಧ ಸತ್ವಮೂರ್ತಿಯೇ ಉಪಾಸ್ಯವೆಂದು ನಿರ್ಣಯಿಸಿರುವರು. ಆ ಮೂರ್ತಿಯೇ ಸಂಸಾರ ಭಯವನ್ನು ನೀಗಿಸತಕ್ಕುದು. ದುಃಖ ಭಯಾದಿಗಳಿಂದ ಮಿಶ್ರವಲ್ಲದ ನಿರತಿಶಯ ಆನಂದ ರೂಪವಾದ ಆತ್ಮ ಸುಖವು ಅದರಿಂದಲೇ ಉಂಟಾಗುವುದು. ಇತರ ದೇವತೆಗಳನ್ನು ಭಜಿಸುವುದರಿಂದ ಉಂಟಾಗುವ ಸುಖವಾದರೂ ಅಂಥದಲ್ಲ, ಅವು ಶೋ ಭಯ ಶೋಕಗಳಿಂದ ಮಿಶ್ರವಾಗಿಯೇ ಇರುವುದು. ಆದುದರಿಂದ ಓ ದೇವ, ಚತುರ್ವಿಧ ಪುರುಷಾರ್ಥ ಪ್ರದನಾಗಿಯೂ ಸರ್ವಾಂತರಾತ್ಮನಾಗಿಯೂ ವಿಶ್ವಾತ್ಮಕನಾಗಿಯೂ ವಿಶ್ವಗುರುವಾಗಿಯೂ ಪರದೇವತೆಯಾಗಿಯೂ ನರನಾರಾಯಣರೆಂಬ ಋಷಿರೂಪದಿಂದ ಅವತರಿಸಿದವನಾಗಿಯೂ ಆಶ್ರಿತರ ದೋಷವನ್ನು ನೀಗಿಸತಕ್ಕವನಾಗಿಯೂ ಸಮಸ್ತ ವಾಕ್ಕುಗಳಿಗೆ ನಿಯಾಮಕನಾಗಿಯೂ ವೇದಾಚಾರ್ಯನಾಗಿಯೂ ಇರುವ ನಿನಗೆ ನಮಸ್ಕಾರವು. ಓ ದೇವ, ನಿನ್ನ ಮಾಯೆಯಿಂದಲೇ ಮೋಹಿತರಾಗಿ ಶಬ್ದಾದಿ ವಿಷಯಗಳಲ್ಲಿ ನಿರತರಾದ ದೇಹಾತ್ಮಾಭಿಮಾನಿಗಳು ತಮ್ಮ ಪ್ರಾಣೇಂದ್ರಿಯ ಹೃದಯಗಳಲ್ಲಿಯೇ ನೀನು ನೆಲೆಗೊಂಡಿದ್ದರೂ ನಿನ್ನನ್ನು ತಿಳಿದುಕೊಳ್ಳಲಾರರು. ಲೋಕ ಗುರುವಾದ ನೀನು ಮೊಟ್ಟ ಮೊದಲು ಉಪದೇಶಿಸಿದ ವೇದಗಳಲ್ಲಿ ವಿಶ್ವಾಸವುಳ್ಳವರೇ ಆ ವೇದಾಂತ ವಿಹಿತವಾದ ಉಪಾಸನಾ ಬಲದಿಂದ ಮನಸ್ಸನ್ನು ಶುದ್ಧಪಡಿಸಿಕೊಂಡು ಶುದ್ಧವಾದ ಆ ಮನಸ್ಸಿನಿಂದ ನಿನ್ನನ್ನು ಸಾಕ್ಷಾತ್ಕರಿಸಬಲ್ಲರು. ನಿನ್ನನ್ನು ಸಾಕ್ಷಾತ್ಕರಿಸುವುದಕ್ಕೆ ಉಪಾಯಭೂತವಾದುದು ಆ ವೇದವೇ. ಪರಮಾತ್ಮನಾದ ನಿನ್ನ ರಹಸ್ಯವನ್ನು ಪ್ರಕಾಶಗೊಳಿಸತಕ್ಕುದು ಆ ವೇದವೇ. ಮತ್ತು ಹಿರಣ್ಯಗರ್ಭ ಕಪಿಲಾದಿಗಳು ಯೋಗ ಸಾಂಖ್ಯ ತಂತ್ರಗಳಿಂದ ನಿನ್ನ ಸ್ವರೂಪವನ್ನು ವಿಮರ್ಶಿಸಿ ತಿಳಿಯುವುದಕ್ಕಾಗಿ ಎಷ್ಟು ವಿಧದಿಂದ ಪ್ರಯತ್ನಿಸಿದರೂ ಅದರ ನಿಷ್ಕರ್ಷವನ್ನು ತಿಳಿಯದೆ ಕಳವಳಿಸುವರು. ಹೀಗೆ ಅಪ್ರಮೇಯ ಸ್ವರೂಪ ಅಪ್ರಮೇಯ ರೂಪ ಸ್ವರೂಪ ಸ್ವಭಾವವುಳ್ಳವನಾಗಿ ಎಂತಹ ವಾದಗಳಿಂದಲೂ ನಿರ್ಣಯಿಸಲಾರದವನಾಗಿ ಪರಿಚ್ಛೇದ್ಯ ಜ್ಞಾನ ಸ್ವರೂಪನಾದ ಮಹಾಪುರುಷನಿಗೆ ನಮಸ್ಕಾರವು ಎಂದನು. ಇದು ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.